ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ದರ್ಶನ್ ಅವರು ನಟಿಸಿರುವ ಕರಿಯ ಅನ್ನುವ ಸಿನಿಮಾದಿಂದ ಹೃದಯದ ಒಳಗೆ ಹೃದಯವಿದೆ ಅವನಲ್ಲಿ ಅವಳ ಹೃದಯವಿದೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಮಧುರವಾದ ಹಾಡನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ ಹಾಗೂ ಒಂದು ಸುಂದರವಾದ ಕಮೆಂಟ್ ಕೂಡ ಮಾಡಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ, ಯಾವುದು ಈ ಹೃದಯ, ಓ ಯಾವುದು ಈ ಹೃದಯ. ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ, ಯಾವುದು ಈ ಹೃದಯ, ಓ ಯಾವುದು ಈ ಹೃದಯ. ಒಮ್ಮೆ ನೋಡಿ ಮತ್ತೆ ತಿರುಗಿ ನೋಡು ಹಾಗೆ ಮಾಡಿದೆ, ಗೊತ್ತೇ ಆಗದಂತೆ ನೀನು ಮತ್ತೆ ತಿರುಗಿ ನೋಡಿದೆ, ಮಾತೇ ಮೌನವಾಗಿದೆ, ಏನೋ ಬಂದ ಹಾಗಿದೆ, ಒಳಗೊಳಗೆ ಚಡಪಡಿಸಿ ಒಲವನ್ನು ನೀಡು ಸುಂದರಿ, ಹುಡುಗರಿಗೆ ಹುಡುಗಿಯರ ಕನಸಿಗೆ ಹೋಗುವ ಯೋಚನೆ, ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ, ಯಾವುದು ಈ ಹೃದಯ, ಓ ಯಾವುದು ಈ ಹೃದಯ. ಕಣ್ಣ ಮೇಲೆ ಲಜ್ಜೆ ಬಂದು ಕೆಂಪಾಗೋಯ್ತು ಕಾಡಿಗೆ, ಹೆಣ್ಣ ಕಾಲಗೆಜ್ಜೆ ಇಂದು ಮೌನ ಆಯ್ತು ಏತಕ್ಕೆ, ಯಾರೋ ಬಂದ ಹಾಗಿದೆ ಏನೋ ಅಂದ ಹಾಗಿದೆ, ಎದೆಯೊಳಗೆ ಸಿಹಿ ಕವನ ಬರೆಯುವ ಕೈದು ಯಾವುದು, ಕನಸೊಳಗೆ ತನನನನ ನುಡಿಸುವ ಹಾಡಿದು ಯಾರದು, ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ, ಯಾವುದು ಈ ಹೃದಯ, ಆಹಾ ಯಾವುದು ಈ ಹೃದಯ. ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ, ಹೃದಯವು ಕಾವ್ಯ ಬರೆಯುತ್ತಿದೆ, ಕಾವ್ಯದ ಒಳಗೆ ಹೃದಯವಿದೆ, ಯಾವುದು ಈ ಹೃದಯ, ಆ ಯಾವುದು ಈ ಹೃದಯ, ಯಾವುದು ಈ ಹೃದಯ, ಓ ಯಾವುದು ಈ ಹೃದಯ. ಧನ್ಯವಾದಗಳು.